ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಫಳಿರೆ ಫಳಿರೆ ಹನುಮಂತ. ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಫಳಿರೆ ಫಳಿರೆ ಹನುಮಂತ. ಅಟ್ಟುವ ಕಳರೆದೆ ಮೆಟ್ಟಿ ತುಳಿದು ತಲೆ ಪುಟ್ಟಿ ಚೆಂಡಾಡಿದ ದಿಟ್ಟ ನಿನಹುದೋ. ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಫಳಿರೆ ಫಳಿರೆ ಹನುಮಂತ. ರಾಮರಪ್ಪಣೆಯಿಂದ ಶರಧಿಯ ದಾಂಟಿ ಆ ಮಹಲಂಕೆಯ ಕಂಡೆ ಕಿರೀಟಿ. ರಾಮರಪ್ಪಣೆಯಿಂದ ಶರಧಿಯ ದಾಂಟಿ ಆ ಮಹಲಂಕೆಯ ಕಂಡೆ ಕಿರೀಟಿ. ಸ್ವಾಮಿಯ ಕಾರ್ಯವ ಪ್ರೇಮದಿ ನಡೆಸಿದಿ ಈ ಮಹಿಯೊಳು ನಿನಗಾರೈ ಸಾಟಿ. ದೂರದಿಂದ ಸೂರನ ಪುರವನೆ ನೋಡಿ ಭರದಿ ಶ್ರೀರಾಮದ ಸ್ಮರಣೆಯ ಮಾಡಿ. ದೂರದಿಂದ ಸೂರನ ಪುರವನೆ ನೋಡಿ ಭರದಿ ಶ್ರೀರಾಮದ ಸ್ಮರಣೆಯ ಮಾಡಿ. ಹಾರಿದೆ ಹರುಷದಿ ಹರಿಸಿ ಲಂಕಿಣಿಯನು ವಾರಿಯ ಮುಖಿಯನು ಕಂಡು ಮಾತಾಡಿ. ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಫಳಿರೆ ಫಳಿರೆ ಹನುಮಂತ. ರಾಮರ ಕ್ಷೇಮವ ರಮಣಿಗೆ ಪೇಳಿ ತಾಮಸ ಮಾಡದೆ ಮುದ್ರಿಕೆ ನೀಡಿ. ರಾಮರ ಕ್ಷೇಮವ ರಮಣಿಗೆ ಪೇಳಿ ತಾಮಸ ಮಾಡದೆ ಮುದ್ರಿಕೆ ನೀಡಿ. ಪ್ರೇಮದಿ ಜಾನಕಿ ಕುರುಗನು ಕೊಡಲಾಗ ಆ ಮಗವನದೊಳು ಫಲವನು ಬೇಡಿ. ಕಣ್ಣಿಗೆ ಪ್ರಿಯವಾದ ಹಣ್ಣನ್ನು ಕೊಯ್ದು ಹಣ್ಣಿನ ನೆವದಲ್ಲಿ ಅಸುರರ ಹೊಯ್ದು.
ಕಣ್ಣಿಗೆ ಪ್ರಿಯವಾದ ಹಣ್ಣನ್ನು ಕೊಯ್ದು ಹಣ್ಣಿನ ನೆವದಲ್ಲಿ ಅಸುರರ ಹೊಯ್ದು ಪಣ್ಣ ಪಣ್ಣನೆ ಹರಿ ನೆಗೆ ನೆಗೆದಾಡುತ್ತ ಬಣ್ಣಿಸಿ ಅಸು.
ಮತ್ತೆ ಹದಿನೆಂಟನೇ ವಾರ್ಡ್ನಲ್ಲಿ ನಮ್ಮ ಆಂಜನೇಯನ ಮೊದಲು ಧ್ಯಾನ ಮಾಡ್ತಿದ್ದು ಒಂದು ಕಲ್ಲಿತ್ತು. ಆ ಕಲ್ಲನ್ನ ನಾವು ಈಗ ವಿಗ್ರಹ ಮಾಡಿ ನಮ್ಮ ಎರಡು ವಾರ್ಡು ಅಂದ್ರೆ ಹದಿನೈದು ಹದಿನಾರನೇ ವಾರ್ಡಿನ ಅಂದ್ರೆ ಮಾರುತಿ ನಗರ ಮತ್ತು ರಾಮಕಮರಣ ಎಲ್ಲಾರು ಭಕ್ತಾದಿ ಸೇರಿ ಇವತ್ತು ದೊಡ್ಡದಾಗಿ ಒಂದು ದೇವಸ್ಥಾನ ಮಾಡಿ ಎಲ್ಲಾ ಇದ್ ಮಾಡಿ ಇದು ಮೊದಲನೇ ಹನುಮ ಜಯಂತಿ ಮಾಡ್ತಾ ಇದೀರಿ. ಹನುಮ ಜಯಂತಿಗೆ ಎಲ್ಲಾ ಭಕ್ತಾದಿಗಳು ಬಂದು ಸಹಕರಿಸಿ ಮುಂದೆ ನೀವು ನಮ್ಮ ಇದರಲ್ಲಿ ಮಳೆ ಬೆಳೆ ಚೆನ್ನಾಗಬೇಕು, ನಮ್ಮ ಹುಡುಗರಿಗೆಲ್ಲ ಒಳ್ಳೆ ವಿದ್ಯಾಬುದ್ಧಿ ಕೊಡ್ಬೇಕು ಅಂತ ಎಲ್ಲ ಹನುಮ ಜಯಂತಿ ಮಾಡಿದ್ರೆ ಉತ್ಸಾಹ ಜನಗಳು ಉತ್ಸಾಹ ಅವ್ರೆ. ನಾವು ಬೆಳಗಿನ ಅಭಿಷೇಕಗಳು ಮತ್ತು ದೇವ್ರನ್ನ ಮತ್ತು ಇದು ಆ, ಅಲಂಕಾರ ಮಾಡಿ ದೇವ್ರನ್ನ ಮೆರವಣಿಗೆ ಮಾಡಿ ಇದು ಹೊಸದಾಗಿ ಏನಪ್ಪಾ ಅಂದ್ರೆ ದೇವ್ರನ್ನ ವಿಗ್ರಹ ತಂದು ಮೆರವಣಿಗೆ ಮಾಡ್ತಾ ಇದ್ರಿ. ಅದಕ್ಕೆ ನಮ್ಮ ರಾಜ ಬೀದಿ ಅಂತ ನಮ್ಮ ನಮ್ಮ ನ- ನಮ್ಮ ಇದರಲ್ಲಿ ನಮ್ಮ ಎಮ್ಮಿ ಬಾಡಿನಲ್ಲಿ ರಾಜ ಬೀದಿ ಅಂತ ಮಾಡ್ಕೊಂಡು ನಮ್ಮ ಗಂಗಮ್ಮ ಗುಡಿ ರಸ್ತೆ ಹಾಗೂ ರಾಮಕೃಷ್ಣ ರಸ್ತೆ, ಬೆಂಗಳೂರು ಮುಖ್ಯ ರಸ್ತೆ, ಈ ರಸ್ತೆಗಳಲ್ಲಿ ನಾವು ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮಾಡಿ ಈ ನಮ್ಮ ಹನುಮ ಜಯಂತಿಯನ್ನು ಉತ್ಸಾಹದಿಂದ ನಮ್ಮೆಲ್ಲ ಎರಡು ವಾರ್ಡಿನ ಎಲ್ಲ ಜನಾಂಗದ ಎಲ್ಲ ಜನಾಂಗದ ಸರ್ವ ಸರ್ವಾಂಗೀಣದಿಂದ ಮಾಡ್ತಾ ಇದ್ದೀರಿ ಅಂತ ನಾವು ಹೇಳಿ ಬಯಸ್ತೇವೆ.